Hi everyone, good morning, welcome to my vlogs. ಇದು ನನ್ನ ಎವ್ರಿಡೇ ಮಾರ್ನಿಂಗ್ ರುಟೀನ್. ನಾನು ಬೆಳಿಗ್ಗೆ ಎದ್ದ ತಕ್ಷಣ ಯಾವಾಗಲೂ ಒಂದು ಗ್ಲಾಸಲ್ಲಿ ಹಿಂದಿನ ದಿನ ನೈಟೇ ನಾನು ಚಿಯಾ ಸೀಡ್ಸ್ನ ನೆನೆಸಿ ಇಟ್ಟಿರ್ತೇನೆ. ಚಿಯಾ ಸೀಡ್ಸ್ನ ತೆಗೊಳ್ತೇನೆ ಫಸ್ಟು ಮಾರ್ನಿಂಗ್ ಎದ್ದ ತಕ್ಷಣ. ಅದು ಕುಡಿದ ನಂತರ ನಾನು ವ್ಯಾಯಾಮನ ಮಾಡ್ತೇನೆ. ಈ ಚಿಯಾ ಸೀಡ್ಸ್ ಒಟ್ಟಿಗೆ ನಾನು ಹಾಫ್ ಲೆಮನ್ ಕೂಡ ಮಿಕ್ಸ್ ಮಾಡಿ ಕುಡಿತೇನೆ. ನಂದು ಎಕ್ಸಸೈಸ್ ಎಲ್ಲ ಆದ ನಂತರ ನಾನು ಫಸ್ಟ್ ಬರೋದೇ ಕಿಚನ್ಗೆ, ಏಕೆಂದರೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಲಿಕ್ಕೆಲ್ಲ ಇರುತ್ತೆ, ಹಾಗೆ ಮಗಂಗೆಲ್ಲ ತಯಾರು ಮಾಡಬೇಕಲ್ಲ. ಹಾಗಾಗಿ ನಾನು ಬೆಳಗ್ಗೆ ನನ್ನ ಅತ್ತೆಗೆಲ್ಲ ಏನು ಬೇಕು ಅವರು ಕೂಡ ಬಿಸಿನೀರೆಲ್ಲ ತಗೊಳ್ತಾರೆ, ಹಾಗಾಗಿ ಅದನ್ನೆಲ್ಲ ಫಸ್ಟೇ ನಾನು ರೆಡಿ ಮಾಡಿಬಿಡ್ತೀನಿ. ಮತ್ತು ಅವ್ರಿಗೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಟೀ ಬೇಕಾಗಿರುತ್ತೆ, ಈ ಕಡೆ ಟೀ ರೆಡಿ ಮಾಡ್ತೇನೆ. ಮತ್ತು ಮಗನಿಗೂ ಕೂಡ ಹಾಲು ಕೊಡಬೇಕಾಗುತ್ತಲ್ಲ, ಅವ್ನು ಎದ್ದ ತಕ್ಷಣ ಹಾಲು ಕುಡಿಯೋದ್ರಿಂದ ಇಬ್ಬರೂ ಅವ್ರಿಗೂ ಕೂಡ ಹಾಲನ್ನ ಫಸ್ಟು ಬಿಸಿ ಮಾಡಿ ಇಟ್ಕೊಳ್ತೇನೆ. ಅದಾದ ನಂತರ ನಾನು ಎವ್ರಿ ಡೇ ನೈಟು ಟೂ ಗ್ಲಾಸಲ್ಲಿ ನಾನು ಒಂದು ಚಿಯಾ ಸೀಡ್ಸು, ಇನ್ನೊಂದು ಗ್ಲಾಸಲ್ಲಿ ನಾನು ಧನಿಯಾ ಕಾಳು, ಜೀರಿಗೆ ಈ ರೀತಿ ಬೇಕಾದ ಎಲ್ಲ ಥಿಂಗ್ಸ್ನ ನೆನೆಯೋಕೆ ಇಟ್ಟಿರ್ತೇನೆ. ಅದರ ನೀರನ್ನ ನಾನು ಬೇಯಿಸಿ ಹಾಫ್ ಆನ್ ಅವರ್ ಆದ ನಂತರ ಅದಕ್ಕೂ ಅರ್ಧ ಲೆಮನ್ನ ಸೇರಿಸಿ ನಾನು ಆ ನೀರನ್ನ ತಗೊಳ್ತೇನೆ. ನೀವೇನಾದರೂ ಹೆಲ್ದಿ ವೇಲಿ ವೆಯ್ಟ್ ಲಾಸ್ ಮಾಡಬೇಕು ಅಂತ ಏನಾದ್ರು ಇದ್ದರೆ ಈ ವಾಟರ್ನ ಕುಡೀರಿ. ಇದು ತುಂಬಾ ಬೇಗ ವೆಯ್ಟ್ ಲಾಸ್ ಮತ್ತು ಹೊಟ್ಟೆ ಕರಗಲಿಕ್ಕೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನಾನು ಆಲ್ರೆಡಿ ವಾಟರ್ನ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ಹಿಂದಿನ ವ್ಲಾಗ್ಸ್ನಲ್ಲೇ ತಿಳಿಸಿದ್ದೇನೆ. ಯಾರಿಗಾದ್ರೂ ಬೇಕಿದ್ದಲ್ಲಿ ಅದನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೇನೆ, ಬೇಕಿದ್ದಲ್ಲಿ ವಾಚ್ ಮಾಡಿ. ಈಗ ಸಮಯ ಫೈವ್ ತರ್ಟಿ ಆಗಿದೆ, ಆದ್ರೂ ಔಟ್ಸೈಡು ತುಂಬಾ ಕತ್ಲೆ ಕತ್ಲೆ ಇದೆ. ಬಟ್ ಔಟ್ಸೈಡೆಲ್ಲ ಜನ ಓಡಾಡ್ತಿರ್ತಾರೆ ಇಲ್ಲಿ. ಎದ್ದಿರೋರು ಕೂಡ ಹೊರಗಡೆ ಎಲ್ಲ ಕಸ ಗುಡಿಸೋದು ಮತ್ತು ನೀರು ಹಾಕೋದು ಹಾಗೆಲ್ಲ ಮಾಡ್ತಾ ಇರ್ತಾರೆ. ಹಾಗಾಗಿ ನಮಗೇನು ಭಯ ಇಲ್ಲ ಇಲ್ಲಿ. ನಾನು ಈ ನೀರೊಟ್ಟಿಗೆ ಜೀರಿಗೆ, ಮೆಂತ್ಯ ಎಲ್ಲ ಸೇರಿಸೋದ್ರಿಂದ ಬ್ಯಾಕ್ ಪೇನಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಓಲ್ಡ್ ಎನರ್ಜೆಟಿಕ್ ಆಗೇ ಇರ್ತೇನೆ. ಹಾಗೆ ಈ ಕಡೆ ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡ್ಕೋತೀನಿ. ನಾನು ಹಿಂದಿನ ದಿನವೇ ಏನು ಬ್ರೇಕ್ಫಾಸ್ಟ್ ಮಾಡಬೇಕು ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಇಟ್ಕೊಂಡಿರ್ತೇನೆ. ಹಾಗಾಗಿ ನನಗೆ ಬೆಳಗ್ಗೆ ಎದ್ದು ಏನು ಕಷ್ಟ ಅಂತ ಅನ್ಸೋಲ್ಲ. ನನಗೆ ಮಾರ್ನಿಂಗ್ ಸಿಕ್ಸ್ ತರ್ಟಿ ಒಳಗಡೆನೆ ನಮ್ಮ ಮನೇಲಿ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ಏಕೆಂದರೆ ಶರ್ವಿನ್ಗೆ ಸೆವೆನ್ ತರ್ಟಿ ಸೆವೆನ್ ತರ್ಟಿಗೆಲ್ಲ ಅವನು ಹೊರಟು ಬಿಡ್ತಾನೆ ಸ್ಕೂಲಿಗೆ. ಚಪಾತಿ, ಪೂರಿ, ವೆಜಿಟೇಬಲ್ ಪಲಾವ್ ಆ ಥರ ಏನಾದರೂ ಮಾಡೋದಿದ್ರೆ ಹಿಂದಿನ ದಿನಾನೇ ವೆಜಿಟೇಬಲ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿರ್ತೀನಿ ಫ್ರಿಜ್ಜಲ್ಲಿ. ಬೆಳಗ್ಗೆ ಮಾರ್ನಿಂಗ್ ಎದ್ದ ತಕ್ಷಣ ಬೇಗ ಬೇಗ ಅಡುಗೆ ಕೂಡ ಮಾಡ್ಕೊಳ್ಬೋದು ನನಗೆ.
ಇವತ್ತಿನ ಬ್ರೇಕ್ಫಾಸ್ಟಿಗೆ ಅಂತೇಳಿ ಒಗ್ಗರಣೆ ಚಿತ್ರಾನ್ನ ಮಾಡ್ತಾ ಇದ್ದೆ. ರೈಸು ನಾನು ನೈಟೇ ಊಟಕ್ಕೆ ಅಂತ ಮಾಡಿದಾಗ ಸ್ವಲ್ಪ ಎಕ್ಸ್ಟ್ರಾ ಮಾಡಿ ಇಟ್ಕೊಂಡಿದ್ದೆ. ಅದೇ ರೈಸಿಗೆ ಈಗ ಒಗ್ಗರಣೆ ಹಾಕೋತಾ ಇದ್ದೀನಿ. ಇನ್ನೊಂದು ಕುಕ್ಕರಲ್ಲೂ ಕೂಡ ಚಿತ್ರಾನ್ನ ಮಾಡ್ತಾರೆ, ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನಾನು ಆಲ್ರೆಡಿ ಅದರ ರೆಸಿಪಿನ ನಾನು ಶೇರ್ ಮಾಡಿದ್ದೀನಿ.
ನಮ್ಮನೇಲಿ ರೊಟ್ಟಿ ಬಂದು ಎಲ್ಲರಿಗೂ ಫೇವ್ರೇಟು. ಆದರೆ ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ನಾನು ಶರ್ವಿನ್ಗೆ ಮಾಡಿಕೊಟ್ರೆ ಅವನು ನಿದ್ದೆಗಣ್ಣಲ್ಲಿ ರೊಟ್ಟಿನ ತಿನ್ನೋದಿಲ್ಲ, ತುಂಬ ಕಷ್ಟಪಡ್ತಾನೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ. ಅದಕ್ಕೆ ನಾನು ಯಾವಾಗಲೂ ಅದನ್ನ ನೈಟ್ ಟೈಮಲ್ಲಿ ಮಾಡ್ತೀನಿ. ಅದಕ್ಕೆ ಮೊಸರು ಜೊತೆ ಇಲ್ಲ ಅಂದರೆ ಚಟ್ನಿ ಅಥವಾ ಏನಾದ್ರು ಚಿಕನ್ ಗ್ರೇವಿ ಆ ಥರ ಮಾಡಿದ್ರೆ ಅವನು ತುಂಬ ಹ್ಯಾಪಿಯಾಗಿ ತಿಂತಾನೆ. ಮೋಸ್ಟ್ ಆಫ್ the time ನಾನು ಶರ್ವಿನ್ಗೆ ಏನು ಇಷ್ಟ ಅದನ್ನೇ ಮಾಡ್ತೀನಿ ಬ್ರೇಕ್ಫಾಸ್ಟ್ಗೆ. ಏಕೆಂದರೆ ಸಿಕ್ಸ್ ತರ್ಟಿಗೆ ಅವ್ನು ಬ್ರೇಕ್ಫಾಸ್ಟ್ ತಿನ್ನೋದ್ರಿಂದ ಅವ್ನು ಇಷ್ಟಪಟ್ಟಿದ್ದು ಕೊಟ್ಟರೆ ತಿಂತಾನೆ, ಇಲ್ಲಾಂದರೆ ತಿನ್ನೋದಿಲ್ಲ. ಹಾಗಾಗಿ
ಮಗುನ ಶಾಲೆಗೆ ಕಳಿಸಿದ ನಂತರ ನಂದು ಕೂಡ ಎಲ್ಲ ಬ್ರೇಕ್ಫಾಸ್ಟ್ ಆಯಿತು. ನಾನು ವಾರದಲ್ಲಿ ಯಾವುದಾದ್ರೂ ಒಂದು ದಿನ ಅಂದರೆ ನನಗೆ ಥರ್ಸ್ಡೇ, ಆ ದಿನದಲ್ಲಿ ಮನೇನ ಕ್ಲೀನ್ ಮಾಡಬೇಕು ಅಂದರೆ ಈ ಥರ ಕಿಟಕಿಗಳನ್ನೆಲ್ಲ ಒರೆಸ್ಕೊಳ್ತೀನಿ. ಮನೆ ಆದರೆ ಒಂದಿನ ಬಿಟ್ಟು ಒಂದಿನ ಕ್ಲೀನ್ ಮಾಡ್ಕೋತಾ ಇರ್ತೀನಿ, ನೆಲ ಎಲ್ಲ ಒರೆಸೋದು. ಬಟ್ ಈ ಥರ ಕಿಟಕಿಗಳನ್ನೆಲ್ಲ ಡೀಪ್ ಕ್ಲೀನಿಂಗ್ ಮಾಡಬೇಕಾಗುತ್ತೆ. ಸೊ ಇದನ್ನೆಲ್ಲ ನಾನು ಥರ್ಸ್ಡೇ ಅಂತ ನಾನೇ ಒಂದು ಟೈಮ್ ಟೇಬಲ್ ಹಾಕ್ಕೊಂಡಿರ್ತೀನಿ. ಆ ದಿನದಲ್ಲಿ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೇನೆ. ನಮ್ಮ ಮನೆಯ ಬ್ಯಾಕ್ ಸೈಡ್ ಮತ್ತು ಫ್ರಂಟ್ ಸೈಡು ರೋಡ್ ಇರೋದ್ರಿಂದ ನಮ್ಮ ಮನೆಗೆ ತುಂಬಾ ಡಸ್ಟ್ ಕೂರುತ್ತೆ. ಆಗಾಗ ಎಷ್ಟು ಕ್ಲೀನ್ ಮಾಡಿದರೂ ಕೂಡ ಒಂದೊಂದ್ಸಲ ಸಾಕಾಗೋದಿಲ್ಲ ಅನಿಸುತ್ತೆ. ಬಟ್ ನಾನು ಅವಾಗವಾಗ ವೀಕ್ಲಿ ಒನ್ಸ್ ಈ ಥರ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಬಟ್ ಆದ್ರೂ ಕೂಡ ಅಷ್ಟೇ ಧೂಳು ಬರ್ತಾನೆ ಇರುತ್ತೆ. ಮನೇಲಿ ಮಕ್ಕಳು ಇರೋದ್ರಿಂದ ಎಷ್ಟು ಕ್ಲೀನಾಗಿದ್ರೂ ಸಾಕಾಗಲ್ಲ. ಈಗ ಇರ್ವಿನಂತೂ ಒಂದು ಕಡೆ ಇರೋದಿಲ್ಲ. ಈ ಕಿಟಕಿ ಹತ್ತೋದು, ಇಳಿಯೋದು, ಕಂಬಿಗಳಿಗೆ ಬಾಯಿ ಹಾಕೋದು, ಕಚ್ಚೋದು ಹಾಗೆಲ್ಲ ಮಾಡ್ತಾ ಇರ್ತಾನೆ. ಹಾಗಾಗಿ ಇದೆಲ್ಲ ಎಷ್ಟು ಕ್ಲೀನ್ ಇಟ್ರೂ ಸಾಕಾಗಲ್ಲ.
ನಮ್ಮ ಮನೆಗೆ ಎಷ್ಟು ಡಸ್ಟ್ ತುಂಬಿದೆ ಅಂತೇಳಿ ನಮ್ಮ ಮನೆಯ ಫ್ಯಾನ್ಗಳು ನೋಡಿದರೆ ಸಾಕು, ಗೊತ್ತಾಗುತ್ತೆ ಎಷ್ಟು ಡಸ್ಟ್ ಇರುತ್ತೆ ಅಂತೇಳಿ. ಇನ್ನು ನಮ್ಮ ದೇಹದೊಳಗಡೆ ಅದೆಷ್ಟು ಹೋಗಿರುತ್ತೋ. ಏಯ್ಟಿ ಫೈವ್ ಪರ್ಸೆಂಟ್ ಕಾಯಿಲೆಗಳು ನಮಗೆ ಈ ಡಸ್ಟ್ ಅಲರ್ಜಿಯಿಂದನೇ ಬರೋದು. ಇನ್ನಿದು ಮಧ್ಯ ಮನೆಯ ಪಡಂಭೂತ. ಈ ಟಿ ವಿ ಕ್ಯಾಬಿನ್ ಮೇಲೆ ಎಷ್ಟು ವಸ್ತುಗಳನ್ನ ತಂದು ಇಡ್ತಾರೆ ಅಂತಿಲ್ಲ. ಎಷ್ಟು ಕ್ಲೀನ್ ಮಾಡಿದ್ರೂ ಕೂಡ ಪದೇ ಪದೇ ಬರ್ತಾನೇ ಇರುತ್ತೆ. ಇನ್ನು ಡೈಲಿ ಮನೆ ಕ್ಲೀನಿಂಗ್ ಎಲ್ಲ ಆದ ನಂತರ ನಾನು ಫಸ್ಟು ಚಾಪೆ ಹಾಕ್ಬಿಡ್ತೀನಿ ಇಲ್ಲಿ ಹಾಲಲ್ಲಿ. Irvin almost most of the time ಇಲ್ಲೇ ಸ್ಪೆಂಡ್ ಮಾಡ್ತಾನೆ. ಬುಕ್ಸ್ ರೀಡ್ ಮಾಡೋದು ಮತ್ತು ಟಿ ವಿ ವಾಚ್ ಮಾಡೋದು, ಆಟ ಊಟ ಎಲ್ಲವೂ ಇಲ್ಲೇ ಆಗುತ್ತೆ. ಇವತ್ತೇನೋ ಇಷ್ಟೊತ್ತಾದರೂ ಅವನು ಎದ್ದಿಲ್ಲ.
ಇರ್ವಿನವರೆದ್ರು ಗುಡ್ ಮಾರ್ನಿಂಗ್. ಆ ಸ್ತೋತ್ರ ಮಾಡ್ತೈತೆ. ಸ್ತೋತ್ರ ತಾಯಿ, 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 ಸ್ತೋತ್ರ ತಾಯಿ. Thank you Jesus, praise you Jesus, love you Jesus.
ನಾನು ಮಗು ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟ್ ಅವನಿಗೆ ದೇವ್ರ ಹತ್ರ ದೇವ್ರಿಗೆ ಸ್ತೋತ್ರ ಮಾಡಿಸ್ತೀನಿ. ಏಕೆಂದರೆ ದೇವ್ರ ಮೇಲೆ ಭಯ ಭಕ್ತಿ ತುಂಬಾ ಇಂಪಾರ್ಟೆಂಟ್ ಮಕ್ಕಳಿಗೆ. ಅದನ್ನ ನಾವು ಚಿಕ್ಕದ್ರಿಂದನೇ ಹೇಳ್ಕೊಡ್ಬೇಕು.
ತಾತ, ತಾತ, ಗುಡ್ ಮಾರ್ನಿಂಗ್ ತಾತ.
ಸ್ತೋತ್ರ ತಾತ, I love you ತಾತ. ಆಶೀರ್ವಾದ ಮಾಡಿ ತಾತ ಇಬ್ರುವೇ. ಮುದ್ದು
ಹಾಗೆ ಅವನು ದೇವ್ರಿಗೆ ಸ್ತೋತ್ರ ಮಾಡಿದ ನಂತರ ಅವರಿಬ್ಬರು ತಾತಂದಿರಿಗೂ ಕೂಡ ಅವನ ಕೈಲಿ ಗುಡ್ ಮಾರ್ನಿಂಗ್ ಹೇಳಿಸಿ ಸ್ತೋತ್ರ ಮಾಡಿಸ್ತೀನಿ. ಇರ್ವಿನ್ಗೆ ಅವರಿಬ್ಬರು ತಾತಂದಿರ ಪ್ರೀತಿ ಸಿಕ್ಕಿಲ್ಲ, ಮತ್ತೆ ಅವರಿಬ್ಬರನ್ನ ಇವನು ನೋಡು ಇಲ್ಲ. ಆದರೂ ಕೂಡ ಅವ್ರ ಬೆಲೆ, ಪ್ರೀತಿ, ಆಶೀರ್ವಾದನ ಇವನು ಪಡಿ ತಿಳ್ಕೋಬೇಕು ಅನ್ನೋದು ನನ್ನ ಆಶಯ. ಇನ್ನು ಈ ಚಿನ್ನು ಮರಿ ಇರೋದ್ರಿಂದ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅದರೊಟ್ಟಿಗೆ ಮನೆ ಕೆಲಸಗಳು ಆಗಬೇಕು, ಇವನಿಗೆ ತಿನ್ನಿಸ್ಬೇಕು, ಅದು ಇದು ಕೆಲಸಗಳು ಇದ್ದೇ ಇರುತ್ತೆ. ಬಟ್ ನಾನಂತೂ ತಾಯ್ತನನ ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ ಈ ಮಗುವಿನೊಂದಿಗೆ.
ಸೆ ಹಾಯ್. ಆಫ್ ಮಾಡೋಕೆ ಹೋಯ್ತದೆ ಪೋಲಿ, ಇದು ಕಳ್ಪೋಲಿ. ಹಾಂ, ಏನಿವತ್ತು ಇಷ್ಟೊಂದು ಲೇಟಾಗಿದ್ರಿ ಪಪ್ಪ ಇದ್ದಿದ್ದಕ್ಕೆ? ಹಾಂ, ಪಪ್ಪನ ಜೊತೆ ಬೆಚ್ಚಗೆ ಮನಗಿದ್ದಲ್ಲ ಮಗನೇ. ಚಿನ್ನಮ್ಮ, ಮುದ್ದಮ್ಮ, ಹಾಂ ಬಂಗಾರಿ. ಹ್ಞೂ ಬುವ ರೆಡಿ ಮಾಡೋಣ ನಿಮಗೆ, ಬುವ ರೆಡಿ ಮಾಡೋಣ.
ನಾನು ಇರ್ವಿನ್ ಬ್ರೇಕ್ಫಾಸ್ಟಿಗೆ ಅಂತೇಳಿ ಮಲ್ಟಿಗ್ರೇನ್ಸ್ ಪೌಡರ್ನ ಮಾಡಿ ಇಟ್ಕೊಂಡಿದ್ದೇನೆ ಮನೇಲೆ. ಅದನ್ನ ಅವನಿಗೆ ಒನ್ ಆನ್ ಟೈಮ್ ಕೊಡ್ತೇನೆ. ಈಗ ಅವನು ಟೂ ಇಯರ್ಸ್ ಆಗಿರೋದ್ರಿಂದ ನಾವು ಏನು ಬ್ರೇಕ್ಫಾಸ್ಟ್ ತಿಂತೇವೆ ಅದನ್ನು ಕೂಡ ಅವನು ಲೈಕ್ ಮಾಡ್ತಾನೆ ಇದಕ್ಕಿಂತ ಹೆಚ್ಚಾಗಿ. ಸಮ್ಟೈಮ್ಸ್ ಮಾತ್ರ ನಾನು ಇದನ್ನ ಈಗ ವೀಕ್ಲಿ ಒನ್ಸ್ ಅಷ್ಟೇ ಕೊಡ್ತಾ ಇರೋದು. ಇನ್ನು ಇರ್ವಿನು ಊಟ ಮಾಡೋದ್ರಲ್ಲಿ ಸ್ವಲ್ಪ ಹಿಂದೆನೆ, ಇವನ್ನ ಸ್ವಲ್ಪ ಔಟ್ಸೈಡ್ ಅದು ಇದು ತೋರಿಸ್ಕೊಂಡು ನಾನು ತಿನ್ನಿಸ್ಬೇಕಾಗುತ್ತೆ. ಇರ್ವಿನ್ಗೆ ಬ್ರೇಕ್ಫಾಸ್ಟ್ ತಿನ್ಸಾಯಿತು, ಸ್ವಲ್ಪ ಹಿಂದೆ ಹೋಗೋಣ ಬನ್ನಿ. ಗಿಡಗಳಿಗೆಲ್ಲ ನೀರು ಹಾಕಬೇಕು, ಹಾಗೆ ಔಟ್ ಸೈಡಲ್ಲೆಲ್ಲ ಕಿಟಕಿ ಸ್ವಲ್ಪ ಕ್ಲೀನ್ ಮಾಡಬೇಕು.
ಹಾಕಿದ್ದೆ ಇಲ್ಲಿ ಸಿಪ್ಪೆನ, ಹೊರಗಿನ ಸಿಪ್ಪೆ ಎಲ್ಲ ಒಳ್ಳೆ ಬಿಸ್ಕೆಟ್ ರೀತಿ ಆಗ್ಬಿಟ್ಟಿದೆ. ಇದನ್ನು ಕೂಡ ಪೌಡರ್ ಮಾಡ್ಕೋಬೇಕು ಮುಖಕ್ಕೆ ಹಾಕ್ಲಿಕ್ಕೆ ಅಂದ್ಬಿಟ್ಟು. ಇದು ಎಷ್ಟೇ ಗಿಡ ಮರಗಳಿದ್ದರೂ ಸಹ ಸ್ವಲ್ಪನೂ ಗಾಳಿನೇ ಬೀಸಲ್ಲ ಇಲ್ಲಿ, ಅಷ್ಟು ಸೆಕೆ ಅಂದರೆ ಸೆಕೆ. ದೇವ್ರೇ. ಇಲ್ಲಿ ಗಿಡಗಳೆಲ್ಲ ಆಲ್ಮೋಸ್ಟ್ ಚೆನ್ನಾಗಿ ಬಂದಿದೆ. ಈಗ ಸದ್ಯಕ್ಕೆ ಇಲ್ಲೇ ಇಡ್ತೇನೆ, ಏಕೆಂದರೆ ಇನ್ನು ಸಮ್ಮರಲ್ಲಿ ತುಂಬ ಬಿಸಿಲು ಅಲ್ಲಿ, ಮಳೆಗಾಲದಲ್ಲೇ ತೆಗೆದು ಅಲ್ಲಿ ಇಟ್ಕೋಬೇಕು ಮುಂದೆ. ಮಳೆಗಾಲದಲ್ಲಿ ಇಲ್ಲಿಟ್ಟರೆ ಗಿಡಗಳೆಲ್ಲ ಕೊಳ್ತೋಗುತ್ತೆ. ತುಂಬ ಚೆನ್ನಾಗಿ ಬಂದೈತೆ. ಈಗ ಮುಂದೆ ಹಾಕ್ಬಿಟ್ರೆ ತುಂಬ ಬಿಸಿಲಲ್ಲ, ಇನ್ನು ಬೇಸಿಗೆಗಾಲ ಅಲ್ಲ. ಸೊ ಅದಕ್ಕೇ ನಾವು ಸಮ್ಮರ್ ಹಾಲಿಡೇಸ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೇ ಗಿಡನೆಲ್ಲ ಮುಂದೆ ಹಾಕಬೇಕು. ಇಲ್ಲಾಂದರೆ ಗಿಡ ಗಿಡ ಎಲ್ಲ ಇರೋದ್ರಿಂದ ಸ್ವಲ್ಪ ತಂಪಾಗಿ ಇರುತ್ತೆ. ಇಲ್ಲೇ ಇರಲಿ ಸ್ವಲ್ಪ ದಿನ. ಓಹ್, ಪಾಟ್ ಬೇರೆ ಬೀಳಿಸ್ಬಿಟ್ಟವ್ರಲ್ಲಪ್ಪ, ಶರ್ವಿಂದೇ ಕೆಲಸ ಇದು. ಪಾಟೆಲ್ಲ ಮೇಲ್ಗಡೆ ಇಟ್ಟಿದ್ದೆ, ಎಲ್ಲ ತೆಗೆದು ಕೆಳಗಡೆ ಹಾಕಿಟ್ಟವನೆ. ಅದಕ್ಕೇ ಬೇಜಾರು ನನಗೆ ಈ ಗಾರ್ಡನ್ ಕೆಲಸ ಮಾಡಲಿಕ್ಕೆ. ಒಂದು ಗಿಡ ಬಿಡಲ್ಲ, ಯಾವ ಗಿಡ ಹಾಕಿದ್ರೂ. ಏನು ಮಾಡೋದು.
ಇದೊಂದು ಜಾಸ್ಮಿನ್ ನೋಡಿ, ಹೂ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಆಂಟಿ ಆಯ್ತಾ ಆಂಟಿ ಅಡುಗೆ? ಎಂತ ಮಾಡಿದ್ದೀರಾ? ಹಾಂ, ನಂಗು ಮೀನು.
ಆಲ್ರೆಡಿ ಬಿಸಿಲು ತುಂಬಾ ಜಾಸ್ತಿ ಆಗಿರೋದ್ರಿಂದ ಸುಮಾರು ಗಿಡಗಳೆಲ್ಲ ಹಾಳಾಗಿದೆ. ಮಳೆ ಬಂದ್ರೂ ಪ್ರಾಬ್ಲಮೇ, ಬಿಸಿಲು ಇದ್ರೂ ಪ್ರಾಬ್ಲಮೇ. ಈ ಗಿಡಗಳನ್ನ ಮೇಂಟೈನ್ ಮಾಡೋದಂತೂ ತುಂಬಾ ಕಷ್ಟ. ತಂದು ನೆಡೋದು ಹೆಚ್ಚಲ್ಲ, ಅದನ್ನ ಹಾಗೆ ಮೇಂಟೈನ್ ಕೂಡ ಮಾಡಬೇಕು. ಅದರಲ್ಲೂ ಈ ಥರ ಮಕ್ಕಳು ಇದ್ಬಿಟ್ರಂತೂ ಒಂದು ಕೆಲಸ ಮುಗಿಸೋಷ್ಟ್ರೊಳಗೆ ಇನ್ನೊಂದು ಕೆಲಸ ಕೊಟ್ಟಿರ್ತಾರೆ. ನಾನು ಶರ್ವಿನ್ ಚಿಕ್ಕವನಿದ್ದಾಗ ಈ ಥರ ಎಲ್ಲ ನೋಡಿ ಕೆಲಸ ಮಾಡ್ತಾನೆ ಅಂದ್ಬಿಟ್ಟು ಗಿಡ ಎಲ್ಲ ಹಾಳು ಮಾಡ್ತಾನೆ ಅಂತ ಹೊಡಿತಿದ್ದೆ. ಅವನು ಮಮ್ಮಿ ನಂಗೆ ಹೊಡಿತಾಳಲ್ಲ ಅಂದ್ಬಿಟ್ಟು ಹೊಟ್ಟೆ ಕಿಚ್ಚಿಗೆಲ್ಲ ಹೋಗಿ ಸುಸ್ಸೆಲ್ಲ ಮಾಡ್ತಿದ್ದ ಪಾಟೊಳಗೆ. ಒಂದಿನ ಅವ್ನು ಹಂಗೆ ಮಾಡ್ತಿದ್ನ, ನಾನು ವಿಡಿಯೋ ತೆಗೆದು ನಿಮ್ಮ ಟೀಚರ್ ಕಳಿಸ್ತೀನಿ ಅಂದ್ಬಿಟ್ಟು ಅವ್ನಿಗೆ ಎದುರಿಸಿದೆ. ಅವಾಗಿಂದ ಅವನು ಸ್ಟಾಪ್ ಮಾಡಿದ ಹಾಗೆ ಮಾಡೋದನ್ನ. ಅವನು ಈ ರೀತಿ ಎಲ್ಲ ನಂಗೆ ತೊಂದರೆ ಕೊಡ್ಬೇಕಾದ್ರೆ ನಾನು ಆ ರೀತಿ ಮಾಡ್ತೇನೆ, ಅವ್ರ ಟೀಚರ್ ಹೆಸರು ಯೂಸ್ ಮಾಡ್ತೇನೆ. ಅವಾಗ ಅವನು ಆ ರೀತಿ ಮಾಡೋದನ್ನ ಸ್ಟಾಪ್ ಮಾಡ್ತಾನೆ.
Peekaboo bye ಇರೋ peekaboo, shake hand, shake hand, shake hand, high five, high five, high five, I love you. ಹಾಂ, ಆಂಟಿ ಕರೀಲಿ, ಆಂಟಿ ಕರಿ. ಹಾಂ ಆಂಟಿ, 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 ಹಾಂ ಆಂಟಿ, ಹಾಂ ಹಾಂ ಹಾಯ್ ಮಾಡು ಆಂಟಿಗೆ. ಇರೋ ಇರೋ. ಹಾಂ ಅಂಕಲ್ ಎಲ್ಲಿ? ಅಂಕಲ್, ಹಾಂ ಅಂಕಲ್, ಅಂಕಲ್ ಹತ್ಬೇಡಿ, ಇಳಿ ಕೆಳಗಡೆ ಬೀಳ್ತೀಯಾ. ನೀನ ಪಾಟ್ ಬೀಳ್ಸಿದ್ದೆ ಯಾರೋ? ನೀನಾ ಶರ್ವಿನಾ? ಯಾರು ಬೀಳ್ಸಿದ್ದು ಪಾಟ್? ಇರ್ವಿನ್, ಇಳಿ ಕೆಳಗಡೆ ಕಿಟಕಿಯಿಂದ ಬೀಳ್ತೀರಾ. ಪಪ್ಪ ಎಲ್ಲಿ? ಪಪ್ಪ, ಹಾಂ ಪಪ್ಪ, ಹಾಂ ಮೆಲ್ಲ. ಹೂ.
ಮನೆ ಒಳಗಡೆ ಕ್ಲೀನ್ ಇರೋದಷ್ಟೇ ಅಲ್ಲ, ಔಟ್ ಸೈಡ್ ಕೂಡ ಈ ಮನೆ ಸುತ್ತ ಕ್ಲೀನ್ ಮಾಡಬೇಕಾಗುತ್ತೆ. ಏಕೆಂದ್ರೆ ನಾವು ಗಿಡಗಳು ಹಾಕಿರೋದ್ರಿಂದ ಅಷ್ಟೇ ಎಲೆಗಳೆಲ್ಲ ಬಿದ್ದಿರುತ್ತೆ, ಮತ್ತೆ ಮಕ್ಕಳೆಲ್ಲ ಮನೆ ಸುತ್ತ ಎಲ್ಲ ಓಡಾಡ್ತಿರ್ತಾರೆ, ಅವುಗಳು ಕೂಡ ಇರುತ್ತೆ. ಹಾಗಾಗಿ ಸ್ವಲ್ಪ ನೀಟಾಗಿ ಇಟ್ಕೋಬೇಕಾಗುತ್ತೆ. ಎಷ್ಟು ನೀಟಾಗಿ ಇಟ್ಕೋತೀವಿ ನಮ್ಗೆ ಅಷ್ಟೇ ಆರೋಗ್ಯವಾಗಿ ಕೂಡ ಇರ್ತೀವಿ.
ಹಾಗೆ ಇಲ್ಲಿ ಬಿದ್ದಿರುವ ಕಸದಿಂದನೇ ನಾವು ಗೊಬ್ಬರ ಮಾಡ್ಕೋತೇವೆ.
ಇದು ಟೈರ್ಗಳು ಏನು ನೋಡ್ತಾ ಇದ್ದೀರಾ, ಇದು ಬಂದು ನಮ್ಮದು ಕಾರಿದು. ಈಗ ರೀಸೆಂಟಾಗಿ ಚೇಂಜ್ ಮಾಡಿದ್ವಿ. ಅದನ್ನ ನಾನು ತಂದು ಇಲ್ಲೇ ಇಟ್ಕೊಂಡಿದ್ದೇನೆ, ಏನಾದರೂ ಗಿಡ ಏನಾರು ಹಾಕ್ಲಿಕ್ಕೆ ಆಗುತ್ತೆ ಅಂತ ಹೇಳಿ. ಇನ್ನೂ ಎಂತ ಕೂಡ ಮಾಡಿಲ್ಲ, ಯೂಸ್ ಮಾಡಬೇಕು ಪ್ಲ್ಯಾನ್ ಮಾಡಿ. ನಾನೀಗ ನೆಕ್ಸ್ಟು ಸೊಪ್ಪುಗಳನ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊಪ್ಪು ಹಾಕ್ಲಿಕ್ಕೆ ಇನ್ನೊಂದು ಟೂ ಮಂತ್ಸಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಟ್ರೆ ತುಂಬಾ ಮಳೆ ಇರುತ್ತೆ ಇಲ್ಲಿ, ಮತ್ತು ಎಲ್ಲ ಕೊಳ್ತೋಗುತ್ತೆ. ಸೊ ಯೂಸ್ ಇಲ್ಲ ಹಾಕಿನೂ ಸಹ. ಹಾಗೆ ನೆಕ್ಸ್ಟು ನೋಡ್ಬೇಕು ಯಾವಾಗ್ಲಾರು ಹಾಕಬೇಕು. ಇದು ಹೂವೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಪೈನಾಪಲ್ ಗಿಡ ಎಲ್ಲ ತುಂಬ ಚೆನ್ನಾಗಾಗಿದೆ, ಬಸ್ಲೆ ಗಿಡ ಎಲ್ಲ. ಬಟ್ ನೀರಂತೂ ಬೆಳಗ್ಗೆ ಸಂಜೆ ಹಾಕ್ತಾನೇ ಇರಬೇಕು ಇಲ್ಲಿ. ನಿನ್ನೆ ವಾಶ್ ಮಾಡಿ ಒಣಗಾಕಿದ ಬಟ್ಟೆಗಳನ್ನ ಫೋಲ್ಡ್ ಮಾಡಬೇಕು, ಈಗ ಎತ್ಕೋತಾ ಇದ್ದೀನಿ. ಇಲ್ಲಿ ಒಂದು ಹಾಫ್ ಡೇ ಇಟ್ಟರೆ ಸಾಕು, ಬಟ್ಟೆಗಳೆಲ್ಲ ಒಳ್ಳೆ ಒಣಗಿ ದಪ್ಪಳದ ರೀತಿ ಆಗಿಬಿಡುತ್ತೆ ಬಿಸಿಲಿಗೆ. ಹಾಗೆ ಮಧ್ಯಾಹ್ನಕ್ಕೆ ಅಂತೇಳಿ ಬಾಳೆಕಾಯಿ ದಿಂಡಿನ ಪಲ್ಯ ಮಾಡ್ತಾ ಇದ್ದೆ, ನನ್ನ ನೇಬರ್ ಕೊಟ್ಟಿದ್ರು. ಇದು ಬಾಳೆಕಾಯಿ ದಿಂಡು ಕಿಡ್ನಿ ಸ್ಟೋನಿಗೆಲ್ಲ ತುಂಬಾ ಒಳ್ಳೆಯದು. ಇದು ಬಾಳೆ ದಿಂಡು ಏನಿರುತ್ತೆ ಹೀಗಿರುತ್ತೆ, ಅದು ಮೂರಿಂದ ನಾಲ್ಕು ಲೇಯರ್ ಇರುತ್ತೆ. ಆ ಮೂರಿಂದ ನಾಲ್ಕು ಲೇಯರ್ ತೆಗೆದಾಗ ಒಳಗಡೆ ಸಣ್ಣದಾಗಿ ವೈಟ್ ಕಲರ್ ಇರುತ್ತೆ. ಸೊ ಅದನ್ನು ಮಾತ್ರ ನಾವು ಪಲ್ಯಕ್ಕೆ ಯೂಸ್ ಮಾಡಬೇಕು. ಈಗ ನೋಡಿ ಹೇಗಿದೆ ಅಂತೇಳಿ. ಇದನ್ನು ಸಣ್ಣಕ್ಕೆ ಕಟ್ ಮಾಡಿ ಕಡಲೆಕಾಳನ್ನ ಇದ್ರೊಟ್ಟಿಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಪಲ್ಯಕ್ಕೆ. ನಾನು ಇದನ್ನ ತುಂಬ ಸಣ್ಣಗೆ ಕಟ್ ಮಾಡಿಕೊಂಡು ಕಡಲೆಕಾಳನ್ನ ಉಪ್ಪನ್ನು ಸೇರಿಸಿ ಎರಡು ವಿಸಿಲ್ ತಗೊಳ್ತೇನೆ ಕುಕ್ಕರ್ನಲ್ಲಿ ಇದನ್ನ. ಬಾಳೆಗೆ ಒಂದೇ ಗೊನೆ, ಆಡೋರ್ಗೆ ಒಂದೇ ಮಾತು ಎಂಬ ಗಾದೆಯಂತೆ ಬಾಳೆಯ ಎಲೆಗಳು, ಬಾಳೆಯ ಕಾಂಡ, ಹಾಗೆ ಬಾಳೆಹಣ್ಣು, ಬಾಳೆಯ ದಿಂಡು, ಹೀಗೆ ಬಾಳೆಯ ಎಲ್ಲ ಭಾಗಗಳು ನಮಗೆ ಉಪಯುಕ್ತವಾಗಿದೆ. ಹಾಗೆ ಇದು ದೇಹವನ್ನು ತಂಪಾಗಿಸ್ತದೆ. ಅದಲ್ಲದೆ ಹೊಟ್ಟೆ ಸಮಸ್ಯೆ, ಅಸಿಡಿಟಿ ರಿಫ್ಲೆಕ್ಟ್, ಹಾಗೆ ರೋಗ ಲಕ್ಷಣವನ್ನು ಕೂಡ ಇದು ಸುಧಾರಿಸ್ತದೆ. ಹಾಗೆ ಮಹಿಳೆಯರಲ್ಲಿ ಪಿ ಸಿ ಒ ಎಸ್, ಅಧಿಕ ರಕ್ತಸ್ರಾವ, ವೈಟ್ ಡಿಸ್ಚಾರ್ಜ್ ಮುಂತಾದ ಮಹಿಳೆಯರ ಆರೋಗ್ಯ ಸಮಸ್ಯೆಗಳನ್ನು ಕೂಡ ಇದು ದೂರ ಮಾಡ್ತದೆ. ಹಾಗೆ ಕಿಡ್ನಿಯಲ್ಲಿ ಕಾಣಿಸಿಕೊಳ್ಳುವ ಕಲ್ಲುಗಳ ಸಮಸ್ಯೆಗೂ ಕೂಡ ಇದು ತುಂಬಾನೇ ಉಪಯುಕ್ತವಾಗಿದೆ. ಈಗ ನಾನು ಈ ಪಲ್ಯ ಮಾಡಲಿಕ್ಕೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಹಾಗೆ ಎರಡು ಈರುಳ್ಳಿ ಅನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೇನೆ. ಆನಂತರ ಇದು ಎರಡು ಟೊಮೆಟೊವನ್ನು ಕೂಡ ಸೇರಿಸ್ತಾ ಇದ್ದೇನೆ. ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೇನೆ. ಇದನ್ನೆಲ್ಲ ಹಾಕೊಂಡು ಇದು ಚೆನ್ನಾಗಿ ಫ್ರೈ ಆಗಲಿ. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಉಪ್ಪು, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅರಿಶಿನ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಆನಂತರ ಎರಡು ಟೇಬಲ್ ಸ್ಪೂನ್ ಅಷ್ಟು ಬಫತ್ ಪೌಡರ್ನ ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಇಲ್ಲ ಅಂದರೆ ಬೆರಕೆ ಪುಡಿನೂ ಕೂಡ ನೀವು ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟ್ ಟೇಸ್ಟಿಗೋಸ್ಕರ ಬಫತ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಕೊಡೋಣ. ಆನಂತರ ಬೇಯಿಸಿಟ್ಕೊಂಡಿದ್ದ ಕಡಲೆಕಾಳು ಮತ್ತು ಅದು ಬಾಳೆಕಾಯಿ ದಿಂಡನ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಳ್ಳೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಒಂದೆರಡು ನಿಮಿಷ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ.
ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡ್ರೆ ಆ, ರುಚಿಯಾದ ಬಾಳೆಕಾಯಿ ದಿಂಡಿನ ಪಲ್ಯ ರೆಡಿ.
ಹಾಗೆ ಇದು ಕಿಡ್ನಿಲಿ ಕಾಣಿಸಿಕೊಳ್ಳುವ ಕಲ್ಲುಗಳ ಸಮಸ್ಯೆಗೆ ಇದಕ್ಕಿಂತ ಬೇರೆ ಔಷಧಿ ಇಲ್ಲ. ಏಕೆಂದರೆ ಬಾಳೆದಿಂಡಿನಲ್ಲಿ ಪೊಟ್ಯಾಷಿಯಂ ಅಂಶ ಮತ್ತು ಡಯೂರಿಟಿಕ್ ಗುಣ ಲಕ್ಷಣಗಳು ಜೊತೆಗೆ ಆ, ಇರೋದ್ರಿಂದ ಮೂತ್ರಪಿಂಡದಲ್ಲಿ ಉಂಟಾಗುವ ಕಲ್ಲುಗಳ ರೀತಿಯ ವಸ್ತುಗಳನ್ನ ಕರಗುವಂತೆ ಮಾಡ್ತದೆ. ಇದರಲ್ಲ ಫ್ರೆಂಡ್ಸ್, ಬಾಳೆಕಾಯಿ ದಿಂಡಿನಿಂದ ನಮ್ಗೆ ಏನೆಲ್ಲ ಉಪಯೋಗ ಇದೆ ಅಂತ ಹೇಳಿ. ಆ, ಇವತ್ತಿನ ನಾನು ಈ ಒಂದು ವ್ಲಾಗ್ಸ್ನ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಈ ವ್ಲಾಗ್ಸ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. Be happy, no B P. Thank you.